ನಮಸ್ತೆ ಸ್ನೇಹಿತರೆ, ಇವತ್ತಿನ ದಿನ ಅತ್ಯಂತ ಉಪಯುಕ್ತವಾದ ಚಿಕ್ಕ ಸಲಹೆಯೊಂದಿಗೆ ಆರಂಭ ಮಾಡೋಣ. ಹೌದು, ಹೊಸ ಬಟ್ಟೆಗಳನ್ನು ಭಾನುವಾರ, ಶನಿವಾರ ಮತ್ತು ಮಂಗಳವಾರದ ದಿನದಂದು ಯಾವುದೇ ಕಾರಣಕ್ಕೂ ಖರೀದಿಯನ್ನು ಮಾಡಬಾರದು ಹಾಗೂ ಅದನ್ನು ಧರಿಸಲೂಬಾರದು. ಈ ದಿನದಂದು ಹೊಸ ಬಟ್ಟೆಯನ್ನು ಧರಿಸಿದರೆ ಕೋಪವು ಹೆಚ್ಚಾಗುತ್ತದೆ ಮತ್ತು ಅನಗತ್ಯವಾದಂತಹ ವಿವಾದಗಳು ಉಂಟಾಗುತ್ತದೆ. ಅಷ್ಟೇ ಅಲ್ಲದೆ ಕೆಲವೊಂದು ರೋಗಗಳು, ದೋಷಗಳ ಅಪಾಯವನ್ನು ಹೆಚ್ಚಿಸುತ್ತದೆ. ಹಾಗೂ ಶನಿವಾರದಂದು ಹೊಸ ಬಟ್ಟೆಯನ್ನು ಧರಿಸಿದರೆ ವ್ಯಕ್ತಿಯು ಅನಗತ್ಯವಾಗಿ ಸಂಕಷ್ಟಕ್ಕೆ ಈಡಾಗುತ್ತಾನೆ ಎಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತದೆ. Welcome back to Samruddijivana channel. ಇವತ್ತಿನ ದಿನ ನಮ್ಮ ಜೀವನದಲ್ಲಿರ್ತಕ್ಕಂತಹ ಕಷ್ಟಗಳಿಂದ ನಾವು ಯಾವ ರೀತಿ ಹೊರಬರಬೇಕು ಎಂಬುದರ ಬಗ್ಗೆ ತಿಳಿಯೋಣ. ನಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳಿವೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ವಿವಿಧ ರೀತಿಯಲ್ಲಿ ಆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರಗಳಿವೆ. ಆದರೆ ನಮಗೆ ಸರಿಯಾದ ಸಮಯಕ್ಕೆ ಅದು ದೊರೆಯುವುದಿಲ್ಲ. ಒಮ್ಮೊಮ್ಮೆ ಹೀಗೂ ಕೂಡ ಆಗುತ್ತದೆ. ಕೆಲವೊಂದು ಪರಿಹಾರಗಳು ದೊರೆತರೂ ಕೂಡ ಅದರ ಮೇಲೆ ನಂಬಿಕೆ ಇಲ್ಲದೆ ನಾವು ಅದನ್ನು ಬಿಟ್ಟು ಬಿಡುತ್ತೇವೆ. ಏಕೆಂದರೆ ಇದರಿಂದ ಏನು ಪರಿಹಾರ ಸಾಧ್ಯ ಎಂಬ ಒಂದು ಆಲಸ್ಯದಿಂದ. ಹೌದು, ಎಷ್ಟೋ ಕೆಲಸಗಳು ಇದೇ ರೀತಿಯಾಗಿ ಆಲಸ್ಯದಿಂದ ಬಿಟ್ಟು ಬಿಡುತ್ತೇವೆ. ಎಷ್ಟೋ ದೊಡ್ಡ ಬಂಗಲೆಗೆ ಒಂದು ಚಿಕ್ಕ ಕೀಲಿ ಕೈಯಿಂದ ತೆರೆಯಬಹುದು. ಹೌದು, ಇದೇ ರೀತಿಯಾಗಿ ಎಷ್ಟೋ ದೊಡ್ಡ ಸಮಸ್ಯೆಗಳಿಗೆ ಒಂದು ಚಿಕ್ಕ ಚಿಕ್ಕ ಸರಳ ಉಪಾಯಗಳಿಂದ, ಪರಿಹಾರಗಳಿಂದ ನಮ್ಮ ಸಮಸ್ಯೆಗಳಿಂದ ನಾವು ಹೊರಬರಬಹುದು. ಹೌದು ಸ್ನೇಹಿತರೆ, ನೀವು ಯಾವುದೇ ಕಷ್ಟದಿಂದ ಬಳಲುತ್ತಿದ್ದರೆ ಹಾಗೂ ಯಾವುದೇ ನಿರ್ದಿಷ್ಟ ಸಮಸ್ಯೆಯ ಬಗ್ಗೆ ನಿಮಗೆ ಅರಿವಿಗೆ ಬರ್ತಾ ಇಲ್ಲ ಅಂದರೆ ಸರಳವಾಗಿ ನಾವು ಹೇಳುವ ಪರಿಹಾರಗಳನ್ನು ನೀವು ಮಾಡಿದರೆ ನೀವು ಕಷ್ಟಗಳಿಂದ ಸುಲಭವಾಗಿ ಹೊರಬರಬಹುದು. ಹೌದು, ನಿಮ್ಮ ಮನೆಯಲ್ಲೇ ಇರುವ ವಸ್ತುಗಳಿಂದ ಕೆಲವೊಂದು ಉಪಾಯಗಳು ಅಂದರೆ ನಾವು ಇವತ್ತಿನ ದಿನ ಹೇಳುವ ಈ ಮೂರು ಉಪಾಯಗಳನ್ನು ಮಾಡೋದ್ರಿಂದ ನಿಮ್ಮ ಕಷ್ಟಗಳು ಕರಗುತ್ತದೆ. ಅದಕ್ಕಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಲೈಕ್ ಮಾಡೋದನ್ನು ಖಂಡಿತ ಮರೆಯಬೇಡಿ. ಮೊದಲನೆಯದಾಗಿ ಹಣದ ಸಮಸ್ಯೆ. ಹೌದು, ಎಲ್ಲರ ಮನೆಗಳಲ್ಲಿಯೂ ಎಲ್ಲರಿಗೂ ಕೂಡ ಚಿಕ್ಕ ಪುಟ್ಟದಾಗಿರಲಿ ಅಥವಾ ದೊಡ್ಡದಾಗಿರಲಿ ಹಣಕಾಸಿನ ಸಮಸ್ಯೆ ಎಂಬುದು ಕಾಡುತ್ತಾನೆ ಇರುತ್ತದೆ. ಹೌದು, ದುಡಿದ ಹಣ ಕೈಯಲ್ಲಿ ನಿಲ್ತಾ ಇರೋಲ್ಲ, ಮನೆಯಲ್ಲಿ ಇದರಿಂದ ನೆಮ್ಮದಿನೇ ಸಿಗ್ತಾ ಇರಲ್ಲ, ಕಷ್ಟಗಳು ಬರ್ತಾ ಬರ್ತಾ ಜಾಸ್ತಿ ಆಗ್ತಾ ಇದೆ, ಹೀಗೆಲ್ಲ ಸಮಸ್ಯೆಗಳು ಎದುರಾಗ್ತಾ ಇದೆ ಅಂದಾಗ ನೀವು ಈ ಒಂದು ಚಿಕ್ಕ ರೆಮಿಡಿಯನ್ನ ಮಾಡಬಹುದು. ಅಂದರೆ ಪ್ರತಿನಿತ್ಯ ರಾತ್ರಿ ಮಲಗುವಾಗ ನಿಮ್ಮ ತಲೆಯ ಬಳಿ 11 ದಿನ ಅಥವಾ 21 ದಿನಗಳ ಕಾಲ ನಿರಂತರವಾಗಿ ತಾಮ್ರದ ಲೋಟ ಅಥವಾ ಚೆಂಬಿನಲ್ಲಿ, ಚಿಕ್ಕವಾದ ಒಂದು ಚೊಂಬಿನಲ್ಲಿ ನೀರನ್ನು ತುಂಬಿ ಇಡಿ. ಇದರಿಂದ ಆ ಒಂದು ನೀರು ನಿಮ್ಮ ಎಲ್ಲ ನಕಾರಾತ್ಮಕತೆ, ಸ್ಟ್ರೆಸ್, ಒತ್ತಡ, ಈ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಅದು ಹೀರಿಕೊಳ್ಳುತ್ತದೆ. ನಮ್ಮ ಎಲ್ಲ ಸಮಸ್ಯೆಗಳಿಗೂ ಪರಿಹಾರವನ್ನು ಈ ಒಂದು ನೀರು ನೀಡಬಲ್ಲದು.
ಹಾಗೂ ಉತ್ತಮವಾದಂತಹ ಪಾಸಿಟಿವ್ ವಾತಾವರಣವನ್ನು ಈ ಒಂದು ನೀರು ಕ್ರಿಯೇಟ್ ಮಾಡುತ್ತದೆ. ನಿಮ್ಮ ಸುತ್ತಲೂ ಸಕಾರಾತ್ಮಕವಾದಂತಹ ವಾತಾವರಣವನ್ನು ಇದು ಉಂಟು ಮಾಡುತ್ತದೆ. ಹಾಗೂ ಇದನ್ನು ಬೆಳಗ್ಗೆ ನಿಮ್ಮ ತುಳಸಿ ಗಿಡ, ಇತರ ಯಾವುದಾದರೂ ಗಿಡದ ಬಳಿ ಈ ಒಂದು ನೀರನ್ನು ಹಾಕಿ. ಇದರಿಂದ ಸಮಸ್ಯೆಗಳ ತೀವ್ರತೆ ಕಡಿಮೆಯಾಗುತ್ತದೆ. ಈ ರೀತಿಯಾಗಿ 21 ದಿನಗಳ ಕಾಲ ನಿರಂತರವಾಗಿ ಮಾಡುವುದರಿಂದ ನಿಮಗೆ ಕಾಡುತ್ತಿರುವಂತಹ ಅತಿಯಾದ ಕಠಿಣ ಕಷ್ಟಗಳು ಕೂಡ ಕರಗುತ್ತವೆ ಸ್ನೇಹಿತರೆ. ಹೌದು, ನಂತರ ನೋಡುವುದಾದರೆ ಮನೆಯಲ್ಲಿ ಹಣದ ಅಗತ್ಯ ಹೆಚ್ಚಾಗಿದೆ ಮತ್ತು ಹಣದ ಅವಶ್ಯಕತೆ ತುಂಬ ಜಾಸ್ತಿ ಇದೆ ಅಂದಾಗ ನೀವು ಈ ಒಂದು ಕೆಲಸವನ್ನು ಮಾಡಬಹುದು. ಈ ಒಂದು ಕೆಲಸವನ್ನು ಮಾಡೋದ್ರಿಂದ ನಿಮಗೆ ತಿಳಿಯದ ರೀತಿಯಲ್ಲಿ ನಿಮ್ಮ ಕಡೆ ಹಣದ ಹರಿವು ಹೆಚ್ಚಾಗುತ್ತಾ ಹೋಗುತ್ತದೆ. ಹಣಕ್ಕೆ ಸಂಬಂಧಿಸಿದಂತಹ ಎಲ್ಲ ಅಡೆತಡೆಗಳು ನಿವಾರಣೆಯಾಗುತ್ತದೆ ಸ್ನೇಹಿತರೆ. ಹೌದು, ಇದನ್ನು ನೀವು ರಾತ್ರಿ ಮಲಗುವಾಗ 5 ರೂಪಾಯಿಯ ಕಾಯಿನ್ ಅಥವಾ 1 ರೂಪಾಯಿ ಕಾಯಿನನ್ನು ತೆಗೆದುಕೊಂಡು ನಿಮ್ಮ ಒಂದು ಸಮಸ್ಯೆಯನ್ನು ಆ ಕಾಯಿನಲ್ಲಿ ಹಿಡಿದುಕೊಂಡು ಹೇಳಿ, ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ನಂತರ ಅದನ್ನು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿ. ಮಲಗುವಾಗ ನಿಮ್ಮ ಎಲ್ಲ ಸಮಸ್ಯೆಯು ಪರಿಹಾರವಾಗಿದೆ ಎಂದು ಮನಸ್ಸಿನಲ್ಲಿ ಭಾವಿಸಿ. 10 ನಿಮಿಷಗಳ ಕಾಲ ಸಂತೋಷವಾಗಿರಿ. ಮರುದಿನ ಬೆಳಗ್ಗೆ ಸ್ನಾನ ಕಾರ್ಯವನ್ನು ಮುಗಿಸಿ ಆ ಒಂದು ಕಾಯಿನನ್ನು ಯಾವುದಾದರೂ ದೇವಸ್ಥಾನದ ಬಳಿ ಇರುವ ಮರದ ಕೆಳಗೆ, ಮಣ್ಣಿನ ಕೆಳಗೆ ಇಟ್ಟು ಬನ್ನಿ. ಹಾಗೂ ಇದರಿಂದ ನಿಮ್ಮ ಎಲ್ಲ ರೀತಿಯ ಹಣಕಾಸಿನ ಸಮಸ್ಯೆ ನೀವು ಊಹಿಸದ ರೀತಿಯಲ್ಲಿ, ನೀವು ನಂಬಲು ಸಾಧ್ಯವಾಗದ ರೀತಿಯಲ್ಲಿ ಪರಿಹಾರವಾಗುತ್ತದೆ. ನೀವು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿರುವ ಇರುವೆಗಳಿಗೆ ಸ್ವಲ್ಪ ಸಕ್ಕರೆ ಹಾಕಿ ಬನ್ನಿ. ಇದರಿಂದ ಚಮತ್ಕಾರವಾದ ರೀತಿಯಲ್ಲಿ ಆ ದಿನ ನಿಮಗೆ ಅದೃಷ್ಟ ಒಲಿದು ಬರುತ್ತದೆ. ಹೌದು ಸ್ನೇಹಿತರೆ, ಈ ರೀತಿಯಾಗಿ ಅಂದರೆ ನಿರಂತರವಾಗಿ 5 ವಾರಗಳ ಕಾಲ ಈ ರೀತಿಯಾಗಿ ನೀವು ಮಾಡಬಹುದು. ಇದರಿಂದಾಗಿ ನಿಮ್ಮ ಇಚ್ಛೆಯು ಕೂಡ ಪೂರ್ಣಗೊಳ್ಳುತ್ತದೆ. ನೀವು ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ ಕೂಡ ಆ ಸಮಸ್ಯೆಯಿಂದ ಹೊರಬರುತ್ತೀರಿ. ಹೌದು ಸ್ನೇಹಿತರೆ, ನಂತರ ನೋಡುವುದಾದರೆ ಯಾವುದೇ ವ್ಯಕ್ತಿಯು ಯಾವುದೇ ರೀತಿಯ ಗ್ರಹ ದೋಷದಿಂದ, ಅದರಲ್ಲೂ ಶನಿ ಗ್ರಹದ ದೋಷದಿಂದ ಅಂದರೆ ಬಳಲುತ್ತಾ ಇದ್ದಾಗ ಹೆಚ್ಚಾಗಿ ನೀವು ಮಾಡುವ ವ್ಯವಹಾರ ಕೆಲಸದಲ್ಲಿ ತೊಂದರೆ ಆಗ್ತಾ ಇರುತ್ತೆ, ಉನ್ನತಿ ಕಾಣೋದಿಲ್ಲ. ಅಂದರೆ ಹಣದ ಬಿಕ್ಕಟ್ಟು ಹೆಚ್ಚಾಗಿ, ಶತ್ರುಗಳು ಹೆಚ್ಚಾಗಿ ನಿಮ್ಮನ್ನು ಕಾಡ್ತಾ ಇರ್ತಾರೆ. ನಿಮ್ಮ ಮನೆಯವರೇ ನೀವು ಮಾಡುವ ಕೆಲಸಕ್ಕೆ ವಿರೋಧ ವ್ಯಕ್ತವಾಗುತ್ತಾ ಇರುತ್ತದೆ. ಹೌದು, ಗ್ರಹ ದೋಷಗಳು ಇದ್ದಾಗ ಈ ರೀತಿಯಾದಂತಹ ಸಮಸ್ಯೆಗಳು ತಾನಾಗಿಯೇ ಹುಟ್ಟುತ್ತದೆ ಸ್ನೇಹಿತರೆ. ಹಾಗೂ ಏನೇ ಮಾಡಲು ಹೊರಟರೂ ಅದು ಅರ್ಧದಲ್ಲಿ ನಿಲ್ಲುತ್ತಾ ಇರುತ್ತದೆ. ಹಾಗೂ ನೀವು ಅಂದುಕೊಂಡಷ್ಟು ಯಶಸ್ಸು ಕೂಡ ನೀವು ಮಾಡಲು ಸಾಧ್ಯವಾಗುವುದಿಲ್ಲ. ಇದು ಎಲ್ಲವೂ ಗ್ರಹಗಳ ಸಂಚಾರದಿಂದ, ದುಷ್ಟ ಪರಿಣಾಮದಿಂದ ಉಂಟಾಗುತ್ತಾ ಇರುತ್ತದೆ. ಹೀಗಿರುವಾಗ ನಿಮ್ಮ ಯಾವುದೇ ಸಮಸ್ಯೆಗೆ ಈ ಒಂದು ರೆಮಿಡಿಯನ್ನು, ಈ ಒಂದು ಕೆಲಸವನ್ನು ನೀವು ಮಾಡಬಹುದು. ಅಂದರೆ ಶನಿವಾರದ ದಿನ ನಾಯಿಗಳಿಗೆ ರೊಟ್ಟಿಯನ್ನು, ಅಂದರೆ ಅದರಲ್ಲೂ ಕಪ್ಪು ನಾಯಿ ಸಿಕ್ಕರೆ ಒಳ್ಳೆಯದು. ಈ ಒಂದು ನಾಯಿಗೆ ರೊಟ್ಟಿಯನ್ನು ಮೊಸರನ್ನು ಹಚ್ಚಿಕೊಡಿ. ಇದರಿಂದಾಗಿ ನಿಮ್ಮ ಕಷ್ಟದ ಸಮಯಗಳು ಕೂಡ ಬದಲಾಗಿ ಉತ್ತಮವಾದಂತಹ ದಿನಗಳು ಬರಲು ಆರಂಭವಾಗುತ್ತದೆ. ಇದನ್ನು ನೀವು ಯಾವಾಗಲಾದರೂ ಮಾಡಬಹುದು. ನಿರಂತರವಾಗಿ ಪ್ರತಿನಿತ್ಯ ಮಾಡಿದರೂ ಕೂಡ ಅತ್ಯಂತ ಶೀಘ್ರವಾಗಿ ಸಮಸ್ಯೆಗಳು ಪರಿಹಾರವಾಗುತ್ತದೆ.
ಹೌದು ಸ್ನೇಹಿತರೆ, ಯಾವುದೇ ಕೆಲಸವಾದರೂ ಕೂಡ ಒಮ್ಮೆ ಮಾಡಿಬಿಟ್ಟರೆ ಫಲ ಸಿಗುವುದಿಲ್ಲ. ಕೆಲವೊಂದು ಪರಿಹಾರಗಳು ಒಮ್ಮೆ ಮಾಡಲು ಇರುತ್ತದೆ. ಆದರೆ ಕೆಲವೊಂದು ಸಮಸ್ಯೆಗಳು ದೀರ್ಘವಾಗಿದ್ದಾಗ, ಕಠಿಣವಾಗಿದ್ದಾಗ ಕೆಲವೊಂದು ಪರಿಹಾರಗಳನ್ನು ನಾವು ನಿರಂತರವಾಗಿ ಹೆಚ್ಚು ಹೆಚ್ಚಾಗಿ ಮಾಡಬೇಕಾಗುತ್ತದೆ ಸ್ನೇಹಿತರೆ. ಹಾಗೂ ಯಾವುದೇ ಒಂದು ಸಮಸ್ಯೆಯು ಪರಿಹಾರ ಮಾಡುವಾಗ ಅದನ್ನು ಪೂರ್ಣ ಪ್ರಮಾಣದಲ್ಲಿ ನಂಬಿಕೆ ಇಟ್ಟು ಮಾಡಬೇಕು. ಇದರಿಂದಾಗಿ ನಿಮ್ಮ ಕೆಲಸಗಳು 100% ರಿಸಲ್ಟ್ ಕೊಡುತ್ತದೆ. ಹೌದು ಸ್ನೇಹಿತರೆ, ಹಾಗೂ ಈ ಶನಿವಾರದಂದು ಅತಿಯಾಗಿ ಯಾರು ಸಾಲದ ಸಮಸ್ಯೆಯಿಂದ, ಹಣಕಾಸಿನ ಸಮಸ್ಯೆಯಿಂದ ತುಂಬಾನೇ ಮಾನಸಿಕ ಒದ್ದಾಟದಿಂದ ಬಳಲುತ್ತಾ ಇರತಕ್ಕಂತಹ ವ್ಯಕ್ತಿಯು ಶನಿವಾರದ ದಿನ ಹೊಸ ಚಪ್ಪಲಿಗಳನ್ನು ದಾನವಾಗಿ ಕೊಡಿ. ಅಂದರೆ ದೇವಸ್ಥಾನದ ಬಳಿ ಇರುವವರಿಗೆ, ಯಾವ ವ್ಯಕ್ತಿಗೆ ಅವಶ್ಯಕತೆ ಇರುತ್ತದೆಯೋ ಅಂತಹ ವ್ಯಕ್ತಿಗೆ ಒಂದು ಜೊತೆ ಚಪ್ಪಲಿಯನ್ನು ನೀವು ದಾನವಾಗಿ ನೀಡುವುದರಿಂದ ನಿಮ್ಮ ಸಮಸ್ಯೆಗಳು ಕೂಡ ಶೀಘ್ರವಾಗಿ ಪರಿಹಾರವಾಗುತ್ತದೆ ಸ್ನೇಹಿತರೆ. ಹೌದು, ಈ ಒಂದು ದಾನದಿಂದ ನಿಮ್ಮ ಜೀವನದಲ್ಲಿ ಒಂದು ರೀತಿಯ ಸಕಾರಾತ್ಮಕ ಬದಲಾವಣೆಯನ್ನು ನೀವು ಕಾಣಬಹುದು. ಇವತ್ತಿನ ದಿನ ನಾವು ಹೇಳಿರುವಂತಹ ಈ ಮೂರು ಪರಿಹಾರಗಳಲ್ಲಿ ಯಾವುದಾದರೂ ಒಂದು ಪರಿಹಾರಗಳನ್ನು ನಿರಂತರವಾಗಿ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಒಂದು ಚಮತ್ಕಾರವಾದ ರೀತಿಯಲ್ಲಿ ನೀವು ಬದಲಾವಣೆಯನ್ನು ಕಾಣುತ್ತೀರಿ. ಹೌದು, ಯಾವುದೇ ಸಮಸ್ಯೆಗಳು ಕೂಡ ತಕ್ಷಣ ಪರಿಹಾರ ನೀಡುವುದಿಲ್ಲ. ನಾವು ಮಾಡಿರುವಂತಹ ಪಾಪ ಕರ್ಮದ ಫಲ ದೊಡ್ಡದಿದ್ದಾಗ ಅದರ ಫಲವೂ ಕೂಡ ಬರಲು ವಿಳಂಬವಾಗುತ್ತದೆ. ಹಾಗಾಗಿ ಅದಕ್ಕಾಗಿ ಸ್ವಲ್ಪ ಸಮಯವನ್ನು ನಾವು ಕೊಡಬೇಕು ಹಾಗೂ ನಾವು ಮಾಡುವ ಕೆಲಸಗಳಲ್ಲಿ ನಿರಂತರವಾಗಿ ಪ್ರಯತ್ನವನ್ನು ಇರಬೇಕು. ಹೌದು ಸ್ನೇಹಿತರೆ, ಈ ರೀತಿಯಾದಂತಹ ಸರಳ ಸುಲಭ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.